ಜಮ್ಕಂಡೊಳಗೆ ಈ ಟಿ ಶರ್ಟ್ ತೊಗೋಬೇಕಾರೆ ನೋಡಿ ಅದು.
ಇಲ್ಲ, ನಾನು ಸಿರ್ಸೆ ಹೋಗಿದ್ದು ನಿನ್ನ ನೋಡಿಲ್ಲ.
ಹಾಂ ದೋಸ್ತ, ನೀ ಪಿಕ್ಚರ್ ನೋಡಿ ದೋಸ್ತ?
ಸಾಕಷ್ಟು.
ಏ ಅದ್ರಾಗ ಅದೀನಿ ನಾನು.
ಹೌದಾ?
ಏ
ಮನ್ನ ರಾತ್ರಿ ನೋಡ್ತೀನಿ ಅಷ್ಟೇ, ಹಗಲೇ ನೋಡಂಗಿಲ್ಲ. ಮತ್ತು ನೀ ಎಲ್ಲಿ ಕಂಡೆ ಎಲ್ಲಿ ಬರೀ ಅವ್ನು ಬೋಳತ್ತಲ್ಲಿ ಅವ್ನು ಜಾನಿ ಸಿನ್ಸ್ ಒಬ್ಬ ಇರ್ತಾನೆ.
ಹಾಂ ನಮ್ಮ ಶಿಷ್ಯಾವ
ನೀ ಅವನ ಗುರು. ಹೇ, ಅವನು ಹಂಗದ ಪಿಕ್ಚರ್, ನಿನ್ನೂ ಹೆಂಗಿರ್ಬಾರ್ದು.
ಅವಂಗ ಎಲ್ಲ ವಿದ್ಯಾದಾನ ಮಾಡಿದ್ದೆ ಬಿಡು. ಈಗ ಅದ ಹೇಳ್ತೀನಿ, KGF 1 2 ನಂದ, ಹ್ಞೂ ಬಾಹುಬಲಿ 1 2 ನಾ ಅದ್ರಿ ಅದ್ರಾಗ.
ಓಕೆ, ನೋಡಿನಲ್ಲಿ ನಿಂದ ನೀ ಎಲ್ಲಿ ಕಂಡೆ ಇಲ್ಲಲ್ಲ ಅದ್ರಾಗ.
ಇದ ಸಸ್ಪೆನ್ಸ್ ಐತಿ.
ಹೌದಾ?
ಒಂದನೇ ಭಾಗದಾಗ KGF chapter 1 ಒಳಗೆ ಎಲ್ಲರೂ ಬಂದು ಡಿ ಗುಂಡು ಹಾಸ್ತಾರ.
ಹ್ಞೂ, ಹರಿಸ್ತಾರ.
ಅವ ಇನ್ನೊಬ್ಬ ಎಲ್ಲರೂ ಹಿಂಗೆ ಹಂಗಾದ್ ಬಿದ್ದು ಸಾಯ್ತಾರ.
ಹಾಂ
ಎಂಟನೇದ ಹಿಂಗೆ ಡಬ್ ಬಿದ್ದು ಸಾಯ್ತಾನಲ್ಲ,
ಹಾಂ, ಮತ್ತು ಬಾಹುಬಲಿ ಒಳಗ
ಅದ್ರಾಗ ಎಲ್ಲರೂ ಹಿಂಗೆ ಜಗ್ತಿರ್ತಾರ.
ಮೂರ್ತಿ ಮೂರ್ತಿ ಬಲ್ಲಾಳ ದೇವನಿ.
ಹ್ಞೂ ಬಳ್ಳಾಳ ದೇವ್ರಿಗೆ ಹಬ್ಬತ್ತಿರ್ತಾರೆ ಎಲ್ಲರೂ ಹಿಂಗೆ ಸೀದಾ ಜಗ್ತಿರ್ತಾರ. ಇನ್ನೊಬ್ಬ ಹಿಂಗೆ ಜಗ್ತಿರ್ತಾನಲ್ಲ.
ನಿನ್ನ ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ಯಾಕಪ್ಪಾಜಿ
ನಿಮ್ಮ ಅವನು ಬರೀ ಡಬ್ ಬಿದ್ದು ಹಿತ್ತಾಗ ಜಗು ಇವನ ಮಾಡಿ ಅನ್ನಿ.
ಅಂದ್ರೆ ಸರ್ ಅಂದರು, ನಿಂದು ಫ್ರಂಟ್ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಹಿಂದೆ ಇಂಟ್ರೆಸ್ಟ್ ಐತಿ
ಬ್ಯಾಕ್ ಇಂಟ್ರೆಸ್ಟ್ ಐತೆ ಅಂದ್ರೆ ಭಾರಿ. ಅಪ್ಪಾಜಿ ಅಲ್ಲಿ ನೋಡಿಲ್ಲ ನಾನು, ಬ್ಯಾರೆ ಕಡೆ ಎಲ್ಲೇ ನೋಡಿನಿ.
ಅಂದ್ರೆ ಜನಕ್ಕೆ. ಎಲ್ಲಿ ಬಾಬಾ ಬಂತ ಸರ್?
ಹಾಂ, ಬತ್ ನೋಡಿ, ನೆನಪಿಗೆ ಬತ್ ನೋಡಿ, ಇಲ್ಲೇ ಆಯ್ತು ನೋಡು,
ಸರ್ ಸ್ವಲ್ಪ ಮ್ಯೂಸಿಕ್ ರಾವ್ ಬರಲೆ.
ಬತ್ ನೋಡಿ ಈಗ. ಏ ಏ ಮರ ಸಮೀರ, ಅವ ಹಂಗ ಹೇಳ್ಬಿಡ್ತಾನೆ, ನೀ ರಾವ್ ಹಿಡ್ದ ಬಿಡುದನ. ಬತ್ ನೋ ಬಾಯಾಗ ಈಗ.
ಹಾ,
ನಿನ್ನ ವಿಚಾರ ಏನೈತೆ ಹೇಳು.
ನನ್ನ ಹೆಸರು ಹೇಳ್ಬೇಕಾರೆ ರಾವ್ ಮ್ಯೂಸಿಕ್ ಇರ್ಬೇಕಲ್ಲ ಅವನ.
ಹಾಂ, ಈಗ ನೆನಪಿಗೆ ಬತ್ ನೋಡು. ಇದು ರಾವ್ ಮ್ಯೂಸಿಕ್
ಮಾರೋ ಮಾರೋ ಮುಂಚೆ ಮಾರೋ.
ಮಾಕೋ
ಹ್ಞೂ ಹಾಂ ಹೇಳು ಎಲ್ಲಿ?
ಅದು. ಹಾಂ, ಸಾಂಗ್ಲಿ ಬಸ್ ಸ್ಟ್ಯಾಂಡ್ ಏನು ಇರೋದು ಮರವಲ್ಲಿ.
ಹ್ಞೂ ಟೆಂಡರ್ ನಾನೇ ಹಿಡ್ದೆ ಅದನ್ನ.
ಮತ್ತು ನಿನ್ನ ಎಲ್ಲೇ ನೋಡು.
ಮೀರಾಜ ಸಾಂಗ್ಲಿ ಆ ಮಗ್ಳು ಬಸ್ ಸ್ಟ್ಯಾಂಡ್ ಮಗ್ಳು ಹೋಗ್ಯಲ್ಲ ರೋಡು ನಾನು ಅವು ಅಲ್ಲಿ ಹೋಗಿ ಬೆಡ್ಶೀಟ್ ಚೇಂಜ್ ಮಾಡ್ತೀನಿ ನಾನು.
ಹ್ಞೂ, ನಿನ್ನ ಪಗಾರ ಚಲೋ ಇರ್ಬೇಕಂಗಾರ
ಏ ಒಲೆ ನಿನ್ನ ಕಣ್ಣಿಗೆ ಏನು ಕಾಣ್ತಿಲ್ಲ, ಕುಪ್ಪೋಡಿ ಮಾಡಿಸಿ ಗ್ರೂಪ್ನ ಹಿಡ್ದೆ ಮಗನ ನಾನು. ಮಗ ಅಲ್ಲಿಲ್ಲಪ್ಪಾಜಿ, ಒಳಗೆ ಬಿದ್ದು ಹುಡುಕಾಡ್ಬೇಕು ನನ್ನ.
ಬಿತ್ತು. ಈಗ ನೆನಪಾತ್ ನೋಡು.
ಯಾರ
ಹಾಂ, ಬಾಯಾಗ ಬತ್ ನೋಡು, ಬತ್ ನೋಡು.
ಬಂತ ಅಲ್ಲಿ ಉಗುಳಿ ಬಂದ್ಬಿಡು.
ಅಯ್ ಹಂಗಲ್ಲೇ ಬಾಯಿ ಬತ್ತು.
ಹಾಂ ಹೇಳು ಹೇಳು.
ನೀ ಹತ್ನಿ ಬಸ್ ಸ್ಟ್ಯಾಂಡ್ ಪೈಕನಿಗೆ ನೀರು ಹಾಕವಲ್ಲ ಬತ್ತ. ಮಾನ್ಯನು ದೋಸ್ತ 9 ರೂಪಾಯಿ ಇದ್ದದ್ದು ಕಾಳು ಕಳಿಸಿದ್ದು, ಇನ್ನೊಂದು ರೂಪಾಯಿ ಇನ್ನೊಂದು ಬಂದಾಗ ಕೊಡ್ತಿದ್ನಿಲ್ಲ, ನಾನು ತುಂಬ್ಕೊಂಡು ಹೋಗಿದ್ದೆ, ಅಲ್ಲೇ ಬಿಟ್ಟು ಬರ್ತಿದ್ನಿಲ್ಲ ನಿನಗ ಅದನ್ನ. Who is this for that me?
ಹ್ಞೂ ನೀವು 1 ರೂಪಾಯಿ ಕೊಡ್ತಾರ ಹೋಗಿ ಫ್ರಿಜ್ನಾಗ ಇಟ್ಟಿರ್ತೀನಿ.
ಇಲ್ಲ ಐಸ್ ಕೇಕ್ ಆಗತ್ತಿ.
ಹ್ಞೂ ನೀವು 1 ರೂಪಾಯಿ ಕೊಟ್ಟ ಮೇಲೆ ಹೋಗಿ ಅದು ಮತ್ತೆ ಹೋಗಿತೀನಿ ಆ ಕಡೆ. ಇವ್ ಯಾವಲೇ ಇವ? ಏ ಹಂಗಲ್ಲ ಹೋಮರ, ನಿನ್ಗೆ ಹೆಂಗೆ ಹೇಳ್ಬೇಕು ಹೋಮರೆ? ನಾನು ನೋಡಿ ನಿನ್ಗೆ ಹೆಂಗೆ ಉಳ್ದು ಈಗ ನೋಡಲಿ.
ಹೇ ಮಹಾಪ್ರಭು, ನೀವೇ ನಿಲ್ಲಿ.
ನಾವು ನೀವೆಲ್ಲೋ ನಾವು ಅಲ್ಲೇ.
ಈಗ ಗೊತ್ತಾತ್ ನನಗೆ.
ಎಲ್ಲಿ
ಮನೆ ಮನೆ ಮೇಜರ್ ಸೂರ್ಯ ಅವ್ರ ಮನೆ ಭಿಕ್ಷಕ್ ಬಂದಿದ್ದಲ್ಲ.
ಭಿಕ್ಷೆ
ಮತ್ತೆ ಅಲ್ಲಿ ಯಾಕೆ ಬಂದಿದ್ದಂತ ನೀನು?
ಮಗಳೇ ಭಿಕ್ಷಕ್ಕೆ ಬಂದಿದ್ದಲ್ಲ ಮಗನ ನಾನು ಮಿಲಿಟರಿ ಸೆಲೆಕ್ಷನ್ ಆಗಿದ್ದೆ.
ಮತ್ತೆ ಎದಕ್ಕೆ ಬಂದಿದ್ದಿ? ನೀ ಮಿಂಟ್ರಿ ಸೆಲೆಕ್ಷನ?
ಹೌದು, ಎಲ್ಲದ್ರಾಗ ಬಂತು ಬಾಬಾ ನಂದು.
ಹಾಂ, ಕಷ್ಟ ಜಸ್ಟ್ ಲೇ ನಿನ್ನವ್ ಟಕಳೆ ಅದ.
ಕಷ್ಟ ಒಳಗೆ ಹೋಗ್ಬಿಡ್ತು ನಂದು. ಹೌದಾ? ಏ ಚಕಳೆ ಅಂತಿರ್ಲಿ ನನಗ ಬ್ರಾ ಹೋಲ್ಬಿಡು ದೋಸ್ತ.
ಹೋಲ್ ಬಿಡು. ಹಾಂ,
ಅಲ್ಲಿ ಅದಕ್ಕೆ ಹೋಗಿದ್ದು ಗುರ್ತಾ? ಅವ್ರು ನನ್ನ ಸೆಲೆಕ್ಷನ್ ಆಯ್ತು, ಒಂದು 4 ಮಂದಿ ಸೆಲೆಕ್ಷನ್ ಮಾಡಿಬಿಡ್ರಿ ಸರ್ ಅಂತೇಳಿ ಅವ್ರು ನೋಡಿದ್ರೆ ಹೊಳ್ಳಿ ಮಾಲಿ ನನಗೆ ಹಾಕಿದ್ರು ಅವರು.
ನಿನಗ ಮಲ್ಲಿ ಅವ್ರು ಹಾಕಿರ್ಲಿಕ್ಕೂ ನೀ ಹಾಕಿಸ್ಕೊಳ ಮಗ ಅದಿ ಬಿಡು. ಅದು ಹೋಲಿ, ಇದ್ಯಾರ್ದು ಮತ್ತ?
ಇದ ನಮ್ಮ ಅವಂದಿದು
ಅಂದ್ರೆ ನಿಮ್ಮ ಮೌನ್ ತಲೆ ಕೂದ್ಲಿಲ್ಲನು?
ಅಪ್ಪಾಜಿ. ನಮ್ಮ ಅಂತಂದ್ರೆಲ್ಲ ಡಬ್ಬ ಹಾಕಿ ಹುಡುಕ್ಯಾಡ್ರು ಒಂದು ಕೂದಲಿಲ್ಲ.
ಅಟ್ರು ನಡ್ಬಾರ್ಕ ಒಂದೈತೇನ ಇದು?
ಹ್ಞೂ, ಒಂದ ನಮ್ಮವ್ವ ಜಳಕಕ್ಕೆ ಒಳಗೆ ಮನ್ಯಾಗ ಏನ್ರ ಅಡ್ಗೆ ಗಿಡ್ಗೆ ಮಾಡಕತ್ತಂದ್ರೆ ನಾ ಹಾಕೊಂಡು ಹೊರ ಹೊಕ್ಕಿನೇ.
ಹಾಂ,
ನಾ ಏನ್ರ ಮನ್ಯಾಗ ಟಿವಿ ನೋಡ್ಕೊಂತ ಕ್ರಿಕೆಟ್ ನೋಡ್ಕೊಂಡ್ ಕೂತ್ನಿ ಅಂದ್ರೆ ನಮ್ಮವ್ವ ಹಾಕೊಂಡ್ ಹೊಕ್ಕಳ.
ಅಂದ್ರೆ ನೀ ಬೋಳಿ ಮಗನ?
ಏ ಯಾರಿಗಂತ ಇದೆಯೋ ಬಡ್ ರಾಸ್ಕಲ್.
ಸಮಾಧಾನ ರುಕೋ ಜರ, ಸಬರ್ ಕರೋ.
ಹಾಂ, ಕ್ಯಾ
ಈಗ ನೋಡಪ್ಪ, ಕರೆಕ್ಟಾಗಿ ಹೇಳ್ತಾನೆ.
ಹಾಂ ಹಾಂ, ಏ ಸುಂದರವಾದ ಬೋಳ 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 ಅಂತಾರ.
ಈಗ ನಿನ್ನ ತಲೆ ಕೂದ್ಲಿಲ್ಲ, ನಿನಗೇನಂತಾರ? ಹೌದಾ? ಈಗ ನಿಮ್ಮ ಅವನ ತಲೆ ಕೂದ್ಲಿಲ್ಲ, ಆಕಿಗೇನಂತಾರ?
ಇಲ್ಲ, ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರೆ ಇವ ಯಾರ?
ಬೋಳಿ ಮಗ.
Court is judgement successfully.
Thank you sir. ಏಯ್, ಆ 3 ಅಂತಸ್ತಿನ ಹಂಚಿನ ಮನೆ ಮುಟ್ಟ ಆಣಿ ಮಾಡಿ ಹೇಳ್ತಿಲ್ಲ.
ಓ ಹಾಂ
ಇಟ್ಟು ದಿವಸ ಎಲ್ಲರೂ ನಂಗೆ ಟಕಳೆ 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 ಅಂತಿದ್ರು. ಸಿಟ್ಟು ಬಂದು ಎಷ್ಟೋ ಮಂದಿ ಬಡ್ದು ಸಾಯಿ ಬಡ್ದು ಬಿಟ್ಟಿದ್ದು ನಾನು.
ಹ್ಞೂ,
ಅಂಥ ದೇವತ್ ನೀ ನನಗೆ ಬೋಳಿ ಮಗ ಅಂತಲ್ಲ, ಇನ್ನು ಮ್ಯಾಲೆ ನೀ ನನ್ನ ಆತ್ಮೀಯ ಸ್ನೇಹಿತ.
ಹಾಂ, ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸ್ಬಿಡಿ.
Yes sir.
Mister ಬೋಳಿ ಮಗ
ಏನು ಉಪ್ಪೋ ಇಲ್ಲಿ ಬರ್ಕೊಂಡ್ಬಿಡ್ತೀನಿ.
ಇಲ್ಲಿ ಬರ್ಕೊಂಬಿಡು.
ಹ್ಞೂ, ಬೇಡ ಬೇಡ, ಎಲ್ಲರೂ ಸೋಲ್ಜರ್ ಬರ್ಕೋತಾರಲ್ಲ, ನಾನಿಲ್ಲಿ ಬೋಳಿ ಮಗ ಅಂತ ಬರ್ಸ್ಬಿಡ್ತೀನಿ.
ಕಡೆಗೆ ತಲೆ ಬರ್ಕೋ ಕ್ಯಾಚ್ ಪೆನ್ ತಗೊಂಡು. ಹಾಂ, ಹಳೇದು ಹಳೇದು ಹೊಲ್ ಬಿಡಿ.
ಹ್ಞೂ, ಹೌದು ಹೌದು ದೋಸ್ತ, ನೀವು ಮರ್ತ ಬಿಟ್ಟಿದ್ದು ಹೇಳೋದು.
ಇಲ್ಲಾಕೆ ಬಂದಿ?
ಅದೇನಾಯ್ತಂದ್ರೆ ನಿಮ್ಮ ಊರಾಗ ಒಂದು ರತನ್ ಪಕ್ಷಿ ನೋಡಿ ನಾನು.
ನಮ್ಮ ಊರಾಗ ಬರೀ ಟಿವಕ್ಕಿನ ಅದಾವ, ಯಾವ ರತನ್ ಪಕ್ಷ?
ಮರ್ತಿದಿ ಮರ್ತಿದಿ, ಅದಕ್ಕೆ ನೀ ಮನೆ ಬಿಟ್ಟು ಹೊರಗೆ ಬಂದಿಲ್ಲ, ಸ್ವಲ್ಪ ಊರು ಬಿಟ್ಟು ಹೊರಗೆ ಬರ್ರಿ.
ಹಾಂ, ನೀ ಬಂದಾವ ಹೇಳೀಗ.
ಹಾಂ, ಅದೇನಾಗೈತಂದ್ರೆ ಇದು ಲಕ್ಷ್ಮೀ ಡ್ರಾಮಾ ಸೀನ್ಸ್ ದೊಡ್ಡ ಸ್ಟೋರ್ಸ್ ಐತಲ್ಲ, ಅದ್ರ ಮುಂದೆ ಒಂದು ಪಾತ್ರೆಗಿತ್ತಿ ಅಡ್ಡಾಡ ಅಲ್ಲಿ ಬರೋದ್ ಮೇಲೆ
ಆಯ್ತಲ್ಲ. ಹಾಂ ಹಾಂ ಹಾಂ,
ಅದು ಪಾತ್ರೆಗಿತ್ತಿ ಅಡ್ಡಾಡುತ್ತೆ, ಪಾತ್ರೆಗಿತ್ತಿ ಪಾತ್ರೆಗಿತ್ತಿ ಅದು ನೋಡಕ್ಕೆ ಬರ್ತಿದ್ದೆ.
ಪಾತ್ರಗೀತಿ ಯಾವ ಕಣಕ ಪುಡಿ ಅಡ್ಡಾಡ್ತಾವ ಈ ಹೊತ್ತಿನ ಪಾತ್ರಗೀತಿ ನಿನಗೆಲ್ಲಿ ಕಂಡಿರ್ಬೇಕು?
ಯಪ್ಪ, ಇವ್ ಒಟ್ಟೆ ತಿಳ್ಕೊಳಂಗಿಲ್ಲ ಇವ. ಏ ಹುಡುಗ್ಲೇ ಕೆಂಪೊಂದು ಗೆಳ್ಳೊಂದು
ತಿಳು ಹಂಗೆ ಹೇಳು. ಹೋ ಗೊತ್ತಾತು. ಹಿಂಗೆ ಕೈಯಾಗ ತಾಟ್ ಹಿಡ್ದಿರ್ತತಿ, ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಅನ್ನಾರ 3 ದಿವಸ ಆತು ಊಟ ಮಾಡಿಲ್ಲ, 1 ರೂಪಾಯಿ ಕೊಡ್ರಿ. ಆಕಿನ ಇಲ್ಲ ನೀನು
ಆಕಿನ್ ತೊಗೊಂಡೇನು ಉಪ್ಪಿನಕಾಯಿ ಯಾಕೆ ಹೆಚ್ಚಿನ ರಿಕ್ಷಾದಾಗ ಜಕ್ಕೊಂಡು ಹೋಗ್ಲಿ ಅಂದೆ ನಾನು. ಅಲ್ಲಲ್ಲಿ ಅಲ್ಲಲ್ಲಿ ಸುಂದರವಾಗೈತಿ, ಎಲ್ಲಿ ಬೇಕಲ್ಲಿ ಹೇಳಲಿ.
ಮತ್ತ
ಹಾಂ, ಅಂತ ಮಾಡತ್ತಲ್ಲ ಅದು. ಅದು ಹಾ ಹಾ
ಆಕಿ ಬಾ.
ಎಲ್ಲಿ
ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಯಪ್ಪ ಅವರು ಬಂದ್ರ? ನಮಸ್ಕಾರ ಚೇರ್ಮನ್ ಸಾಹೇಬ್ರ. ನಮ್ಮ ಯಾರು ಯಾಕಲೇ ಟಾಕಳೆ ಯಾಕಂತೇನೆ ಮಗನ?
ಏ ಟಕಳೆ ಅಲ್ಯಾರ ನೋಡ ಮತ್ತೇನು ಅನ್ಬೇಕ್ಲೇ?
ಮಗನ ಆಮೆ ಬೋಳಿ ಮಗ.
ಹ್ಞೂ ಬೋಳಿ ಮಗ, ನಿಮ್ಮ ಅವ್ನು ನನ್ನ ವಾಡಿಗೆ ನಿತ್ತಿ ಬಾ.
ಎಸ್, what you mean?
What you me ಅಂದ್ರೆ 3 ವರ್ಷ ಆತ ಆಕಿಗೆ ನಾ ಬೆನ್ನ ಹತ್ತಿ ಸ್ವಾದ್ರ ಮಾವ್ ನಾನ.
ಯಪ್ಪ ಸ್ವಾದರ ಮಾವ ನೀನು ಅನ್ನಲೇ? ಅಯ್ಯೋ ಪಾಪ, ನಿನ್ನ ಬ್ಯಾಟಿಂಗ್ ಔಟ್ ಆತಲ್ಲೇ.
ನಿಮ್ಮ ಅವ್ನು ನಿನ್ನ ಸ್ಟಂಪ ಮುರುತೈತೆ ಆಕಿ ಬರ್ಲಿ,
ಅಲೇ ಹುತ್ಸ, ಆಕಿ ಫಸ್ಟ್ ದಿವಸ ಬಂದಾಗ ಹೇಳಿದ್ ನನಗ, ನಿಮ್ಮಂಥ ಸುಂದರವಾದ ಮೈಕಟ್ಟು, ದೃಷ್ಟಿ ಆಗುವಂಥ ಈ ನಿಮ್ಮ ತಲೆ, ಈ ನಿಮ್ಮ ಸುಂದರವಾದ ಹೆಡ್ಲೈಟ್ ಅಂತ ಕಣ್ಣುಗಳು, ಈ ನಿಮ್ಮ ಸೆಂಪಿಗೆ ತಿನ್ನಂತ ಈ ಮೂಗು, ನಿಮ್ಮ ನೋಡಿದ ತಕ್ಷಣ ಈ
ವಾಂತಿ ಮಾಡ್ಕೊಳಂಗಾಕ ತಂದಿರ್ಬೇಕಲ್ಲ. ನಿಮ್ಮ ಅವನು ಯಾವುದು ನಾಯಿ ನೆಕ್ಕುದಲ್ಲಿ ತಲಿ ಹಾಕಿಟ್ಟೆಲ್ಲ ನೀನು ಹೊಗಳು ವರ್ಣನೆ ಮಾಡ್ಯಾಳ. ಸುಮ್ಮ ಅವು ಏನೋ ಒಂದು ಗಟ್ಲೆ ಆಗಿರ್ತಾವ ಬಿಡ್ಲಿ, ಟೈಮ್ ಸುಮಾರು ಹತ್ತಿರ್ತಾವ ಅವಕ್ಕ.
ಮಾಡ್ಯಾಳ. ಇಲ್ಲಲೇ, ಅದು ಹೆಂಗಾಗೈತೆ ಹೇಳ, ಮದುವೆ ಆದ್ರೆ ನಾ ನಿಮ್ಮಂಥವ್ರನ್ನ ಮದುವೆ ಆಗ್ತಂತ ಹೇಳಾಕಿ.
ನಿನಗ ಕನಸು ಕಾಣ್ಬೇಕು ದೋಸ್ತ, ತಿರ್ಕಂತರ ಹಗಲ್ ಕನಸು ಕಾಣಬಾರ್ದು.
ಹ್ಞೂ ಓ, ಆ ನಾಟಕದಾಗಿದ್ದಲ್ಲ ಇದು. ಹ್ಞೂ S S S S S.
S S ನನಗ ನೋಡೋನು.
ಆ ಹುಡುಗಿ ನನಗೆ ಒಲಿತಾಳ ದೋಸ್ತ, ನೋಡೋಣ ದೋಸ್ತ. ಏ ಆಕಿ ಏನ್ರ ನಾನು ಪ್ರಯತ್ನ ಮಾಡ್ತೀನಿ, ನೀನು ಪ್ರಯತ್ನ ಮಾಡು.
ಹಾಂ ಹಾಂ
ಆಕಿ ನನಗೆ ಸಿಕ್ಕಳ ನೀ ಸುಮ್ಮನೆ ಹೋಗ್ಬೇಕು, ಆಕಿ ಏನ್ರ ನಿನಗೆ ಸಿಕ್ಕಳ ನೀನ ಸುಮ್ಮನೆ ಹೋಗ್ಬೇಕು.
ವಾಕಿನಿ. ಹಾಂ ತಿಂಡಿ ಎನ್ಲೆ ನಂದು ಎರಡೂ ಬರೀ ನನ್ನ ಸುಮ್ಮನೆ ಕಳ್ಸಾಕತ್ತೆ ಇಲ್ಲಿ.
ಅಂದ್ರ ದೋಸ್ತ, ಇದು ನಮ್ಮ ದೋಸ್ತರಿಗೆ ಅವಮಾನ ಮಾಡಕತ್ತಾಳ ಆಕಿ.
ಹಾಂ ಬೇಡ ಒಂದು.
ದೋಸ್ತ, ಇನ್ ನಾವಿಬ್ರು ಹೆಂಗದೀವೋ?
ಹಾಂ ಹೆಂಗದೇವು?
ದೋಸ್ತಿ ದೋಸ್ತಿ ಏನೇ ಬರ್ಲಿ,
50ಗೆ 50 ಒಗ್ಗಟ್ಟಿರ್ಲಿ.
ಇಬ್ರು ಗಂಡಸರು ಮಾತು
ಏಯ್ ಒಂದು ಹುಡುಗಿ ಸಂಬಂಧ ನಮ್ಮ ಇಬ್ಬರು ದೋಸ್ತಿ ಕೆಡಿಸ್ಕೊಳ್ ಬೇಡ.
ಬೇಡ.
ಹುಡುಗ್ಯಾರಲ್ಲೇ ರಗಡ ಹಾದಿಗೆ ಒಂದೊಂದು ಸಿಗ್ತಾವ, ನಿನ್ನಂತ ದೋಸ್ತ ಸಿಗ್ತಾನ ಹೊಟ್ಟಿಗೆ ಅನ್ನ ತಿನ್ನೋ ಬಿಟ್ಟು ಹೋಗಿರ್ತಿ.
ನೀ ಏನು ಹೊಗಳಕತ್ತೀನ, ಅಚ್ಚಕಟ್ಟೆ ಕಾಲ್ಮರಿ ಹೊಡ್ಯಾಕತ್ತಿ ನಾನು.
ನಾವಿಬ್ರು ಜಗಳ ಆಡ್ದ ಬೇಡ, ಬರ್ಲಿಕ್ಕಿ ಬಂದ್.
ಹಾ ದೋಸ್ತ, ಇನ್ ಮೇಲೆ ನನ್ನ ನಿನ್ನ ಸ್ನೇಹ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ.
ಹಾ ನೀನು ಪ್ರೇಮ ಜೀವಿ, ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರ ಸ್ನೇಹ ಜೀವಿ.
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದು ಕೇಸರಿ
ಅಪ್ಪಾಜಿ ಬರ್ಲಿ ದೋಸ್ತನಕ್ಕೆ.
ಹಾ.
ನಾನೇ ಇಲ್ಲಿ ಚಿರಂಜೀವಿ, ನೀನೇ ರವಿಚಂದ್ರನ್.
ನೀ ಯಾರು?
ಚಿರಂಜೀವಿ.
ಪುಣ್ಯ ಹತ್ಲೆಪ್ಪ ಯಪ್ಪ ನೀನು.
ತಲೆ ತುಂಬ ಕೂದಲದಾಗ.
ಲಾಸ್ಟಿಗೆ ಅವ ಚಿರಂಜೀವಿ ಹೆಂಗ ರವಿಚಂದ್ರನ ಆಕಿನ ಒಂದು ಮಾಡಿ ಹೊಕ್ಕಾನ, ನಮ್ಮನ್ನಿಬ್ಬರನ್ನ ಒಂದು ಮಾಡಿ ಒಂದು ಬಾಕಲ್ದಾಗ ಎಲ್ಲರ ಒಳಗೆ ಕೀಲಿ ಹಾಕಿ ಗಪ್ಪನ ಹೋಗ್ಬಿಡ ನೀ.
ಇಲ್ಲೇ ಫೇಲ್ ಹಾಕಿ ನೋಡ್ಲೆ.
ಯಾಕ್ಲೆ?
ಲೇ, ಇದಕ್ಕೆ ದೋಸ್ತಿ ಅನ್ನಂಗಿಲ್ಲ, ಸ್ವಾರ್ಥಿ ಅಂತಾರ.
ಮತ್ತು ಅವ್ರಿಬ್ಬರನ್ನ ಹೋಲಿಸ್ಕೊಂಡೆ ಅಂದ್ರೆ ಅದ ಆಕತ್ತಿಲ್ಲಿ.
ಹ್ಞೂ ಬೇಡ, ನಾನು ರವಿಚಂದ್ರನ್, ನೀನ.
ಇಲ್ಲ ಇಲ್ಲ, ಇಬ್ರು ರವಿಚಂದ್ರ.
ನಾನು ರವಿಚಂದ್ರನ್ ಸೇಮ್ ಅದು. Yes sir.
ನೀ ಟಕಳೆ ರವಿಚಂದ್ರ, ನಾ ಕೂದ್ಲಿದ್ ರವಿಚಂದ್ರ.
ಟಕ್ಲೆ ಅನ್ಬಾಡ್ಲಿ, ನಿನ್ನ ಕೈಯರ ಮುಗಿಲ.
ಯಾಕ್ಲೆ?
ನಾನು ಯಾರು ಹೇಳು?
ಯಾರು?
ನ್ಯಾಲೆ ಐತಿ. ಹಾ ಅಪ್ಪಾಜಿ ಇಪ್ಪ
ಬತ್ತ ಬತ್ತ ಬತ್ತ. ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ವಾದರ ಧ್ವನಿ ಮ್ಯಾಲ ಕೂನ ಹಿಡಿವಾಕಿ, ನಾ ಊರಗ ಇರಲೀಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳ ತಕ್ಕಿ. ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ.
ಪಪ್ಪಿದೆ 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 ಬಾರಲ ಬಾರಲ, ಪಪ್ಪಿದೆ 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 ಬಾರಲ ಬಾರಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಲಾ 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 ಲಾ.
ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಪಾಪಪ್ಪೇನು ಕೊಡುತ್ತೇನೆ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಪಪ್ಪಿದೆ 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 ಬೋಳ್ಯಾಲ, ಪಪ್ಪಿದೆ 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 ಬೋಳ್ಯಾಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ. ರಾಜ ರಾಜವರ್ಮ.
ಹಾಯ್. ಏಯ್ ಬೋಳ್ಯಾ, ಇವ ಬೋಳ್ಯಾ ಹೌದಲ್ಲ, ಟಕ್ಲೆ ಇವ.
ಹೇ ಸರಿ ಸರಿ ದೋಸ್ತ ಹಾದು ಬಿಡ್ಲಿ ಅಲ್ಲಿ.
ಹಾಯ್ ಟಕ್ಲ್ಯಾ. ಏಯ್.